ಈ ಸೈಟ್ ಹಂಚಿಕೆ ವಿಚಾರದಲ್ಲಾಗಿರಬಹುದು, ಖಾತೆಯಲ್ಲಾಗಿರುವಂತಹ ರಂಗಿತರಂಗಗಳ ವಿಚಾರದಲ್ಲಾಗಿರಬಹುದು, ಅಂಜುಮನ್ ಸಂಸ್ಥೆಯಲ್ಲಿ ನಡೆದಿರುವಂತಹ ಕರಪ್ಟ್ ವಿಚಾರದಲ್ಲಾಗಿರಬಹುದು, ಸಾಕಷ್ಟು ಜನರಿಗೆ ಕುತೂಹಲ ಇದೆ.
ಹ್ಮ್ ಹ್ಮ್
ಆ ಕಮಿಟಿಯ ಹಿಂದೆ ನಿಂತು ಮಾಡಿಸಿರುವಂತಹ ವ್ಯಕ್ತಿ ಯಾರು ಅಂತ.
ಅವರು ಎಸ್ಪೆಷಲಿ ನಮ್ಮ ಮೈಸೂರಿನವರು ಸ್ವಲ್ಪ ಅರ್ಥ ಚೆನ್ನಾಗಿ ಮಾಡ್ಕೊಳ್ತಾರೆ. ಯಾರಿಗೋಸ್ಕರ ಹೇಳ್ತಾ ಇದ್ದೀನಿ, who is this behind this ಎಲ್ಲ ನನಗೆ ಅರ್ಥ ಆಗ್ದಂಗೆ ಜನ ಅರ್ಥ ಮಾಡ್ಕೊಳ್ತಾರೆ.
ಹ್ಮ್ ನಿಮ್ಮ ವಕ್ಫ್ ಬೋರ್ಡ್ ಹಿಂದಗಡೆ ಅಥವಾ ಈ ಹಗರಣಗಳ ಹಿಂದೆ ಯಾವ ವ್ಯಕ್ತಿ ಇದ್ದಾನೋ ಅವನನ್ನ ಬಟ ಬಯಲ್ಗಡೆ ಮಾಡ್ತೀರಾ.
ಇದ್ದಾರೆ, ಯಾರೋ ಇದ್ದಾರೆ ಸರ್, ಇಲ್ಲಿ ಯಾರೋ ಇದ್ದಾರೆ, ಖಂಡಿತ ಇದ್ದಾರೆ.
ಹ್ಮ್
ನಾನು ಒಂದು ಮನವಿ ಮಾಡ್ಕೊಳ್ತಿರೋದು ನಮ್ಮ ವಕ್ಫ್ ಮಿನಿಸ್ಟರ್ ಸಾಹೇಬ್ ರಿಕಮೆಂಡ್ ಮಾಡಿ ಮಾಡಿ ಆ ಎಂಕ್ವೈರಿನಲ್ಲಿ ನಾನು ತಗೊಂಡೋಗಿ ಎಲ್ಲ ದಾಖಲೆ ಕೊಡೋದು.
ಸಮಿತಿ ರಚನೆ ಮಾಡಿ. ಮುಸ್ಲಿಂ ಸಮುದಾಯಕ್ಕೆ ಯಾರೋ ಮಕ್ಮಲ್ ಟೋಪಿ ಹಾಕ್ತಾ ಇದ್ದಾರೆ, ಅವರನ್ನ ಐಡೆಂಟಿಫೈ ಮಾಡಿ ಮತ್ತು ಮುಸಲ್ಮಾನ ಸಮುದಾಯಕ್ಕೆ ಒಳ್ಳೆಯದಾಗುವ ಹಾಗೆ ಮಾಡಿ.
ಎಸ್ ಹಾಂ ಎಸ್ ಸರ್. ಇವರು ಒಂದು ಕಮಿಟಿ ಇನ್ಸ್ ಫಾರ್ಮೇಶನ್ ಮಾಡಿ, ಜಡ್ಜ್ ಸಾಹೇಬ್ರು ಇರಲಿ, ಇಲ್ಲ ಏನ್ ಯಾರಿಗೆ ಬೇಕೋ ಅವ್ರಿಗೆ ಕುಂದಿಸ್ಬಿಟ್ಟು ಒಂದು ಎಂಕ್ವೈರಿ ಮಾಡಿ ಖಂಡಿತ ಪೂರ್ತಿ ದಾಖಲೆ ತಗೊಂಡೋಗಿ ಕೊಡ್ತೀನಿ.
ಹ್ಮ್ ಹ್ಮ್ ಒಂದೇ ಸೈಟು ಮೂರ್ ಮೂರ್ ಬಾರಿ ರಿಜಿಸ್ಟರ್ ಆಯಿತು ಅಂತ ಹೇಳ್ತಾ ಇದ್ದೀರಲ್ಲ, ಸೇಮ್ ನಂಬರ್ ಅಲ್ಲಾಗಿದೆಯೋ ಅಥವಾ ಡಿಫ್ರೆಂಟ್ ಡಿಫ್ರೆಂಟ್ ನಂಬರ್?
ಹಾಂ ಸೇಮ್ Register ಇಲ್ಲ, ರಿಜಿಸ್ಟ್ರೇಷನ್ ಅಂದ್ರೆ ಖಾತಾ ಆಗಿರೋದು, ಮೂರು ಖಾತೆ ಆಗಿರೋದು, ಒಂದೇ ಸೈಡು ಮೂರು ಖಾತೆ ಆಗಿದೆ.
ಒಂದೇ ಸೈಟ್ ಮೇಲೆ ಮೂರ್ ಖಾತೆ, ಬೇರೆ ಬೇರೆ ನಂಬರ್ ಅಥವಾ ಒಂದೇ ನಂಬರ್?
ಒಂದು ಬೇರೆ ಇಲ್ಲ, ಬೇರೆ ಬೇರೆ ನಂಬರ್. ಡಾಕ್ಯುಮೆಂಟ್ಸ್ ಎಲ್ಲ ಮ್ಯಾನಿಪುಲೇಟ್ ಮಾಡ್ಬಿಟ್ಟವ್ರಲ್ಲ. ಮೂಲ ಡಾಕ್ಯುಮೆಂಟ್ ಇದ್ರೆ ಏನೋ ಹೇಳ್ಬೋದು. ನೀವು ಮೂಲ ಡಾಕ್ಯುಮೆಂಟ್ ಇಂದಾನೆ ಎಲ್ಲ ನೀವು ನಿಮ್ ಇಷ್ಟದ ಪ್ರಕಾರ ನೀವು ಯಾರಿಗೆ ಎದರ್ಕೊಂಡಂಗ್ ಮಾಡಿದೀರಿ, who is behind this one.